Hi friends, Guru mini truck, welcome to my YouTube channel. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಅವಾಗೆ 9:30 ಆಗೈತೆ. ಗಾಡಿಗೆ ಗ್ರೀಸ್ ಹೊಡ್ಸೇ ಇಲ್ಲ, ಅವಾಗೆ ಜಾಸ್ತಿ ದಿವಸ ಆಯಿತು, 1000 ಕಿಲೋಮೀಟ್ರ್ ಓಡೈತೆ ಗ್ರೀಸ್ ಹೊಡಿಸಲು. ಹಂಗಾಗಿ ಇವತ್ತು ಸೀದಾ ಇಲ್ಲೆಲ್ಲೂ ನಿಯರ್ ಇಲ್ಲ, ಮಾದಾವರ ನೈಸ್ ರೋಡ್ ಬ್ರಿಡ್ಜ್ ಹತ್ರ ಹೋಗ್ಬೇಕು. ಬನ್ನಿ ಹೋಗೋಣ. ಅಲ್ಲಿದ್ದ 3 ಕಿಲೋಮೀಟ್ರ್ ಐತೆ ನಮ್ಮ ಏರಿಯಾ ಐತೆ. ಇಲ್ಲಿ ಮುಂದೆ ಲೆಫ್ಟ್ ಸೈಡ್ ಹೊಡಿತಾ ಇದ್ದಾರೆ ನೋಡಿ. ಇದು ಮ್ಯಾಗಡೆ ಸ್ಟ್ರೈಟ್ ಹೋದರೆ ತುಮಕೂರು, ಲೆಫ್ಟ್ ಎತ್ಕೊಂಡೋದ್ರೆ ನೈಸ್ ರೋಡು. ಇಲ್ಲಿ ಹೊಡೆಸ್ಕೊಂಡು ಹೋಗ್ಬಿಡ್ಬೇಕು ಒಂದೇ ಸರಿ. ತಿರ್ಗಾ ಬರೇ ಸೌಂಡ್ ಕಿಲ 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 ಸೌಂಡ್ ಬರ್ತೈತೆ. ಟ್ರಾಕ್ಟ್ರಿನಾಗ ಇಕ್ಕೊಂಡಿದ್ದಾರೆ ಗ್ರೀಸ್ ಅಂಗಡಿ, ಪಂಚರ್ ಅಂಗಡಿ, ಮುಂದೆರಡು ಪಂಚರ್ ಗಾಡಿ ಇಲ್ಲಿ ನಿಲ್ಸಿದೆ ನೋಡಿ. ಅದೊಂದು ಅಶೋಕ್ ಲೇಲ್ಯಾಂಡು, ಇದೊಂದು ಈಚರ್ ಹೊಡಿತಾ ಇದ್ದಾರೆ. ನೋಡೋಣ ಎಷ್ಟೊತ್ತಾಗುತ್ತೆ. ಟೋಟಲ್ ನಮ್ಮ ಟಾಟಾ ಏಸಿಗೆ ಎಷ್ಟು ಪಿನ್ ಬರುತ್ತೆ ಗೊತ್ತಾ? ಅಲ್ಲಿ 2 ಪಿನ್ನು, ಫ್ರಂಟು ಒಂದು ಪಿನ್ನು, ತಿರ್ಗಾ ವೀಲ್ ಹತ್ರ ಇದೊಂದು ಪಿನ್ನು, ತಿರ್ಗಾ ಕೆಳಗಡೆ ಕಿಂಗ್ ಪಿನ್ ಒಂದು. 5 ಪಿನ್ ಮುಂದೆಗಡೆ, ಇದೊಂದು 6, 7, 8, 9, 10, 11, 12, 13, 14, ಇದೊಂದು 15, ಇದೊಂದು 16, ಅದು ಕಿಂಗ್ ಪಿನ್, ಇದು ಸ್ಟಾರ್ ಪಿನ್ನು 16, ಈ ಕಡೆ ಒಂದು ಐತೆ. ಟೋಟಲ್ಲು 18 ಪಿನ್ ಇದ್ದಾವೆ. ಎಸಿಗೆ 17 ಪಿನ್ ಇದ್ದಾವೆ. ಗ್ರೀಸು ಹೊಡಿಸ್ಬೇಕು. ಅಶೋಕ್ ಲೈಲ್ಯಾಂಡ್ ಹೊಡಿತಾ ಇದ್ದಾರೆ. ಗಾಡಿ ಎಲ್ಲ ಆಗಿ ಹೋದ್ವು, ಇವಾಗ ತಾನೇ ನಮ್ಮ ಗಾಡಿ ಹೊಡಿತಾ ಇದ್ದಾರೆ ಗ್ರೀಸು. 18 ಪಿನ್ಗೂ ಹೊಡೆದಾರೆ. ಒಳಗಡೆ ಹೊಡೆದಾರೆ. ಕೈಯಾಗ ಹೊಡೆದಿದ್ರೆ 80 ರೂಪಾಯಿ, ಮಿಷಿನಾಗ ಆಗಿರೋದಕ್ಕೆ 100 ರೂಪಾಯಿ. ಎಲ್ಲ ಗ್ರೀಸ್ ಎಲ್ಲ ಹೊಡ್ಸಿದ್ದೀನಿ ಗಾಡಿಗೆ. ಇಲ್ಲಿದ ನೋಡೋಣ ಡ್ಯೂಟಿ ಯಾವ ಕಡೆ.